ರೋಷನ್ ವಿದ್ಯಾ ಸಂಸ್ಥೆ ವತಿಯಿಂದ ಮಕ್ಕಳ ದಿನಾಚರಣೆ ಹಾಗೂ ಸೇಲ್ಸ್ ಮೇಳ. ರೋಷನ್ ವಿದ್ಯಾಸಂಸ್ಥೆ ವತಿಯಿಂದ ಮಕ್ಕಳ ದಿನಾಚರಣೆ ಹಾಗೂ ಸೇಲ್ಸ್ ಮೇಳ ಹಮ್ಮಿಕೊಳ್ಳಲಾಗಿತ್ತು. ಶಾಲೆಯ ಮಕ್ಕಳು ನಾನಾ ರೀತಿಯ ತಿಂಡಿ ತಿನಿಸುಗಳು, ತರಕಾರಿಗಳು ಇತ್ಯಾದಿ ವಸ್ತುಗಳನ್ನು ಮಾರಿ ಪೋಷಕರ ಹಾಗೂ ಸಾರ್ವಜನಿಕರ ಗಮನ ಸೆಳೆದರು. ರೋಷನ್ ವಿದ್ಯಾಸಂಸ್ಥೆಯ ಮಾಲೀಕರಾದ ಮೊಹಮ್ಮದ್ ಶಂಶೀರ್ ಮಾತನಾಡಿ, ನಮ್ಮ ಶಾಲೆ ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ಪ್ರಾರಂಭವಾಗಿದ್ದು, ಇದುವರೆಗೂ ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ ಮಕ್ಕಳು ಬ್ಯಾಂಕ್ಗಳಲ್ಲಿ ಮ್ಯಾನೇಜರ್ ಕೆಲಸ, ಇನ್ನೂ ಹಲವರು ವಿದ್ಯಾರ್ಥಿಗಳು I A S, I P S ತರಬೇತಿ ಮಾಡುತ್ತಿದ್ದಾರೆ. ನಮ್ಮ ಶಾಲೆಗೆ ಒಳ್ಳೆಯ ಹೆಸರು ತಂದಿದ್ದಾರೆ. ರೋಷನ್ ವಿದ್ಯಾಸಂಸ್ಥೆಯಲ್ಲಿ ಒಂದರಿಂದ ಎಂಟನೇ ತರಗತಿಯವರೆಗೆ ಒಟ್ಟು ನೂರ ಎಂಬತ್ತು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀಮಾನ್ ತಿಮ್ಮರಾಯಪ್ಪ, ಜಿಲ್ಲಾ ಯೋಜನಾ ನಿರ್ದೇಶಕರು, ಮಧ್ಯಾಹ್ನ ಉಪಹಾರ ಯೋಜನೆ, ಕೋಲಾರ ಜಿಲ್ಲೆ, ಶ್ರೀಮಾನ್ ಸುಬ್ರಹ್ಮಣಿ, ಮಧ್ಯಾಹ್ನ ಉಪಹಾರ ಯೋಜನೆ, ತಾಲೂಕು ಪಂಚಾಯತಿ ಕೋಲಾರ, ಶಮೀಂ ತಾಜ್, ಮೊಹಮ್ಮದ್ ಶುಯೇಬ್, ಅಫ್ಷಾ ಸುಲ್ತಾನ, ಖಿಜರ್ ಪಾಷಾ ಹಾಗೂ ಅಬ್ದುಲ್ ರಶೀದ್ ಉಪಸ್ಥಿತರಿದ್ದರು.
जाओ सर।
बोंडे, गुड, वेरी गुड। बोंडे, गरम बोंडे, गुड। ठंड के वास्ते गरम बनाया। वेरी गुड। पैसा करेक्ट से रख लो, हिसाब किताब बराबर रख लो। ये क्या ये आलू पराठा कितना एक प्लेट? दस रुपए। पोटैटो पराठा एक प्लेट पे कितने आती? Single single piece. Good.
हाँ, सेल्स।
ಇದೇನಪ್ಪ ಇದು? ರವೆ ಲಡ್ಡು. ಎಷ್ಟಿದು? ಫೈವ್ ರುಪೀಸಾ? ರೈಟ್. ಇದೇನಪ್ಪ ಇದು? ಎಷ್ಟಿದು? ಏನಿದೆ ಹೆಸರೇನು? ಸ್ಯಾಂಡ್ವಿಚ್. ರೈಟ್. ಏನಪ್ಪ ಇದು? ಹಾ? ಏನು?
वो रखो नीचे नीचे।
ಗುಡ್. ಕಡಲೆ ಎಷ್ಟಿದು? Five rupees. Good.
ले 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 ले।
ಹೋಳಿಗೆ ಏನಿದೆ? ಹೋಳಿಗೆ ಇದೆಷ್ಟು? ಹತ್ತು ರೂಪಾಯಿ. ಹತ್ತು ರೂಪಾಯಿ ಅಂತ ಹೇಳು. ಸಮೋಸ ಎಷ್ಟಿದು?
ಮಾಡ್ರಿ, ಪರ್ಚೇಸ್ ಮಾಡಿದ್ರಾ? ಹಾಂ.
Muhammad Shoaib, he is a person behind every function. Give a round of applause.
Okay.
ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಕಾರ್ಯದರ್ಶಿಗಳೇ ಮತ್ತೆ ಖಜಾಂಚಿಗಳೇ, ಈ ದಿನ ನಿನ್ನೆ ನಮ್ಮ ಸಂಸ್ಥೆಯಲ್ಲಿ ಒಂದು ಎಲೆಕ್ಷನ್ ಮಾಡ್ತೀವಿ. ಆ ಎಲೆಕ್ಷನ್ ಅಲ್ಲಿ ಚುನಾವಣೆ ಅಂತ ಹೇಳ್ತೀವಿ ಕನ್ನಡದಲ್ಲಿ. ಆ ಚುನಾವಣೆಯಲ್ಲಿ ಎಲ್ಲಾ ಮಕ್ಕಳು ಈ ಮಕ್ಕಳಿಗೆ ಓಟ್ ಹಾಕೋದು. ಯಾವ ತರ ನೀವು ದೊಡ್ಡವರು ಓಟ್ ಹಾಕ್ತೀರಾ ಆ ತರ ಮಕ್ಕಳಿಗೆ ನಾವು ಇದನ್ನು ಕಳಿಸಿದ್ದೀವಿ. ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಖಜಾಂಚಿ ಮತ್ತೆ ಸೆಕ್ರೆಟರಿ, ಈ ನಾಲ್ಕು ಹುದ್ದೆ ಇದು ಇಂಪಾರ್ಟೆಂಟ್. ಆ ಹುದ್ದೆಯಲ್ಲಿ ಹೆಚ್ಚು ಮತ ಗಳಿಸಿರ್ತಕ್ಕಂಥ ನಮ್ಮ ಆಫ್ರೀನ್ ತಾಜ್ ಉಪ ಅಧ್ಯಕ್ಷರು, ಆ ಎರಡನೇದಾಗಿ ಐಮಾನ್ ಪಾಷಾ ಉಪಾಧ್ಯಕ್ಷರು,
Mahira, speech ready.
ಆ Secretary
Speech ready.
Halima Sadiya,
Clap.
Treasurer Mahira Farha Farha ಅಂದ್ರೆ ಅಧ್ಯಕ್ಷರು ಅಂದ್ರೆ ಸದರ್, ಹಮೆ ಉರ್ದು ಮೇ ಸದರ್ ಬೋಲ್ತೆ.
Farha.
ಉಪಾಧ್ಯಕ್ಷರು ನಾಯಬ ಸದರ್, ಟ್ರೆಜರರ್ ಖಜಾಂಚಿ, पैसे पैसे का हिसाब किताब रखने वाली Farha cashier.
Farha.
ಪೈಸಾ ನಾವು ಹಣವನ್ನು ಯಾವ ತರ ಖರ್ಚು ಮಾಡ್ಬೇಕಾದ್ರೆ ಅದರಲ್ಲಿ ಪ್ರತಿಯೊಂದು ಲೆಕ್ಕಾಚಾರ ಇರ್ತಕ್ಕಂಥ ಹುಡುಗಿ ಅದು.
अभी शुरू करिए.
ಆಮೇಲೆ ಸೆಕ್ರೆಟರಿ ಹಲೀಮಾ, मैनेजमेंट कैसा करना करके बोल को, जो मैं सेक्रेटरी हूँ, जैसा मेरे स्कूल का है संभाल रहा हूँ, वैसे बच्चों को संभालती सो हलीमा रहीम साहब की बेटी ने, इसके भी दो तीन भाना पड़ को गई।
डिग्री पढ़
आफरीन ताज अकबर साहब हमारे बहुत बच्चे के पीछे उनके अब्बा की बहुत मेहनत है।
अकबर.
सुबह में शाम में उनकी अम्मी का नाम मालूम नहीं मुझे, अम्मी का नाम सलमा।
सलमा.
ऐमन पाशा, इनके अब्बा का इनके अब्बा का नाम इमरान कर को, लारी ड्राइवर, बहुत मेहनत करके पढ़ा रही, लेकिन उनकी अम्मी पीछे हुआ कर रही, उनके अब्बा उसके बच्चे के पीछे जरा तवज्जो कम कर रही। इंशाअल्लाह बहन से अच्छा करना। और रहीम हलीमा सादिया, रहीम साहब हमारे यहाँ प्लम्बर उन्होंने, उनकी अम्मी का नाम हसीन ताज, हसीना हसीना। और फरहा को सादिक पाशा, लेकिन उनके नाना की बहुत मेहनत है, मेरे दोस्त है मुश्ताक अहमद कर को, आई नहीं, उनके अब्बा का नाम सादिक, हाँ? तंजीम, उनकी अम्मी का नाम तंजीम। लेकिन ये बच्चे के पीछे, लेकिन पूरे भाई का बच्चे उन्होंने, भाई का बच्चे, ये बच्चे के अब्बा भी भाई का बच्चा वाले, उन्होंने भाई भाई का बच्चा, लेकिन वो बच्चे के ऊपर तवज्जो कैसा है बोले तो बहुत मेहनत है। सुबह में, दोपहर में, शाम में, तीन चार टाइम आपको फिरते रहती इनके बच्चे के मेहनत। लेकिन मैं क्या बोलूं, दूसरे नहीं आ रही बोलूं नहीं आने, फिर भी घर के अंदर उनके बच्चों के ऊपर तवज्जो ऐसा रखी, वो बच्चे भी यहाँ तक पहुंची आज। ನಾನು ಹೇಳೋದಷ್ಟೇ, ನಿಮ್ಮ ಮಕ್ಕಳಿಗೆ ಮುಂದಿನ ಒಂದು ಅವರ ಒಂದು ಜೀವನ ಶೈಲಿ ಮುಂದೆ ಯಾವ ತರ ಬೆಳಿಬೇಕು. ನಮ್ಮ ಏರಿಯಾದಲ್ಲಿ ಕೌನ್ಸಿಲರ್ ಇದ್ದಾರೆ, ಕೌನ್ಸಿಲರ್ ಏನ್ ಮಾಡ್ತಾರೆ ಎಲ್ಲ ಹೇಳಿದ್ದೀನಿ ಅವ್ರಿಗೆ. ಕೌನ್ಸಿಲರ್ ಏನ್ ಮಾಡ್ತಾರೆ, ಎಂ ಎಲ್ ಏನ್ ಮಾಡ್ತಾರೆ, ಮಿನಿಸ್ಟರ್ ಏನ್ ಮಾಡ್ತಾರೆ, ನಮ್ಗೆ ಏನೇನು ಅನು ಅನಾನುಕೂಲ ಇದೆ, ನಮ್ಗೇನು ಅನುಕೂಲ ಬೇಕು, ಆ ಮಕ್ಕಳು ಮುಂದೆ ಬೆಳೆದು ಕೇಳ್ತಕ್ಕಂತ ಹಕ್ಕನ್ನು ಅವರನ್ನು ಕಳ್ಸಿಕೊಟ್ಟಿದ್ದೇವೆ. ಅಂದ್ರೆ ಹೆಚ್ಚಿಗೆ ಇವಾಗ ಮಾತಾಡಕ್ಕೆ ಸಮಯ ಇಲ್ಲ. ಮಕ್ಕಳು ತಂದಿರ್ತಕ್ಕಂತ ಈಗ ಈ ಒಂದು ವ್ಯಾಪಾರದ ಸಂತೆಯಲ್ಲಿ ಒಳ್ಳೆಯ ಒಂದು ಲಾಭ ನಷ್ಟ ಹೇಗೆ ಅಂತ ಹೇಳ್ಬಿಟ್ಟು ನಾವು ಮಕ್ಕಳು ಕಲ್ಸ್ಕೊಟ್ಟಿದ್ದೀವಿ. ಅದರಲ್ಲಿ ಲಾಭ ಬಂದ್ರೆ ಮತ್ತೆ ನಿಮ್ ಮನೆಯಲ್ಲಿ ಕೇಳ್ಬೇಕು ತಂದೆ ತಾಯಿಗಳು, ಎಷ್ಟು ನೀವು ಬಂಡವಾಳ ಹಾಕಿದ್ದೀರಾ, ಎಷ್ಟು ಪ್ರಾಫಿಟ್ ಆಗಿದೆ, ಎಷ್ಟು ಲಾಸ್ ಆಗಿದೆ ಅಂತ. ಇವಾಗಿಂದ ಚಿಕ್ಕ ಮಕ್ಕಳಿಗೆ ಇವಾಗಿಂದ ಕಳಿಸ್ತಾ ಇದ್ರೆ ಮುಂದೆ ದೊಡ್ಡವರಾಗಿ ಅವರ ಜೀವನವನ್ನು ಒಳ್ಳೆಯ ಒಂದು ದಾರಿ ಸಿಗುತ್ತೆ ಅಂತ ಹೇಳಿ ಈ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Jai Hind, Jai Jagat.
Clap. Next, I would like to call Mister Subramani sir to share his few words.
ಶಾಲೆಯ ಪಾರ್ಲಿಮೆಂಟ್ನ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಖಜಾನ್ಸಿಯವರೇ, ಸಿಬ್ಬಂದಿ ವರ್ಗದವರೇ, ಈ ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ ಸಂಸ್ಥೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಬಶೀರ್ ಸರ್ ಅವರೇ, ಶಂಶೀರ್ ಸರ್ ಅವರೇ, ರಶೀದ್ ಸರ್ ಅವರೇ, ಆಡಳಿತ ಮಂಡಳಿಯ ಸದಸ್ಯರೇ, ನಮ್ಮ ಹಿರಿಯ ಅಧಿಕಾರಿಗಳಾಗಿರ್ತಕ್ಕಂಥ ತಿಮ್ರಾಯಪ್ಪ ಸರ್ ಅವರೇ, ಅತ್ಯಂತ ಮುಖ್ಯವಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಶಿಕ್ಷಕ ಬಳಗದವರೇ, ಅತ್ಯಂತ ಆದರಣೀಯವಾಗಿ ಆಗಮಿಸಿರ್ತಕ್ಕಂಥ ಪಾಲಕರೇ, ಎಲ್ಲದಕ್ಕೂ ನಮ್ಮ ಕಾರ್ಯವನ್ನು ಪ್ರಚುರಪಡಿಸ್ತಾ ಇರ್ತಕ್ಕಂಥ ಮಾಧ್ಯಮ ಮಿತ್ರರೇ, ಇವತ್ತಿನ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಮಕ್ಕಳೇ, ಎಲ್ಲರಿಗೂ ಕೂಡ ನಮಸ್ಕಾರ.
ಕಾರ್ಯಕ್ರಮ ಬಹಳ ವಿಭಿನ್ನವಾಗಿದೆ, ವಿಶಿಷ್ಟವಾಗಿದೆ, ಅರ್ಥಪೂರ್ಣವಾಗಿದೆ.
गाड़ी डाउन हो गया इनका इनका अलग कर रहे ऐसा है देखो।
ನವೆಂಬರ್ ಹದಿನಾಲ್ಕು ಅನ್ನುವಂಥ ಒಂದು ದಿನಕ್ಕೆ ತುಂಬ ಮಹತ್ವ ಕೊಡ್ತಕ್ಕಂಥ ರೀತಿಯಲ್ಲಿ ಕಾರ್ಯಕ್ರಮವನ್ನು ಸೆಲೆಬ್ರೇಟ್ ಮಾಡ್ತಿದ್ದೀರ.
हाँ, फोन आ गया तो ये जरा आया था।
ನಾವಾದರೂ ಏನು ಭಾವಿಸಿದ್ವಿ, ಕಾರ್ಯದ ಒತ್ತಡ ಇತ್ತು, ಶಾಲೆಯಲ್ಲಿ ಮಕ್ಕಳ ಮಧ್ಯೆ ಮಾತ್ರ ಮಾಡ್ತಾರೆ ಅಂದ್ಕೊಂಡಿದ್ವಿ. ಬಟ್ ಇಲ್ಲಿಗೆ ಬಂದು ನೋಡಿದಾಗ ಖಂಡಿತ ನೀವು ಮಕ್ಕಳ ದಿನಾಚರಣೆ ಅನ್ನುವಂಥದ್ದು ಏನು ಮಾಡಿದ್ದೀರಾ, ಮಕ್ಕಳು ಪುಸ್ತಕ ಇಲ್ಲ, ತುಂಬ ಖುಷಿಯಾಗಿ ಬಂದಿದ್ದಾರೆ. ಅವ್ರಿಗೆ ಇಷ್ಟ ಆಗ್ತಕ್ಕಂಥ ಬಗೆ ಬಗೆಯ ತಿಂಡಿ ತಿನಿಸುಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರ ಮುಖದಲ್ಲಿ ನಗೆಯ ಚಿಲುಮೆ ಕಾಣ್ತಾ ಇದೆ. ಸೊ ಇವೆಲ್ಲವೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಮೆರುಗನ್ನು ಕೊಡ್ತವೆ. ಅತ್ಯಂತ ಮುಖ್ಯವಾಗಿ ಈ ಕಾರ್ಯಕ್ರಮವನ್ನು ಮಕ್ಕಳಿಂದನೇ ಮಾಡಿಸ್ತಾ ಇದ್ದೀರಾ. ಮಕ್ಕಳನ್ನೇ ಈ ಸಭೆಯ ವೇದಿಕೆಯ ಮೇಲೆ ಕೂರಿಸಿ ಅವರಿಗೆ ಮುಂದಾಳತ್ವವನ್ನು ಕೊಡ್ತಾ ಇರ್ತಕ್ಕಂಥದ್ದು ಈ ಸಭೆಗೆ ಇನ್ನಷ್ಟು ಮೆರುಗು ತರ್ತಾ ಇದೆ. ಇಂತಹ ಕಾರ್ಯಕ್ರಮಗಳು ಮತ್ತಷ್ಟು ಆಯೋಜಿಸಬೇಕು. ಒಂದು ಮಾತಿದೆ, ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನುವಂಥದ್ದು, ಭಾವಿ.